ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಿ ನಿನ್ನೆ ಬೈಕಲ್ಲಿ ಹೆಂಗೈತೆ. ನಿನ್ನೆ ಬೈಕಲ್ಲಿ 1 ಅವರ್ ಮುಂಚೆ ಹೇಳಿದ್ದೆ ನಾನು ನಿಮಗೆ, ಐತಿಹಾಸಿಕ ಬೈಕ್ ರ್ಯಾಲಿ ಆಗುತ್ತಂತ. ಯಾಕಂದ್ರೆ ಇವತ್ತು ಕೋಲಾರದಲ್ಲಿ ಹಿಂದೂಗಳ ಒಂದು ಹಬ್ಬ ನಡೀತಾ ಇದೆ. ಆ ಹಿಂದೂಗಳ ಹಬ್ಬ ಪೂರ್ವ ತಯಾರಿಯಾಗಿ ನಿನ್ನೆ ಬೈಕ್ ರ್ಯಾಲಿ ನಡೀತು. ನಾವು ಅನ್ಕೊಂಡಿರಲಿಲ್ಲ 3-3.5 ಸಾವಿರ ಬೈಕ್ ಬರ್ತದಂತ. ಆ ಕಾರಣಕ್ಕೆ ಇವತ್ತೇನು ಸಿದ್ಧತೆ ಆಗಿ ನೀವೆಲ್ಲ ನೋಡ್ತಾ ಇದ್ದೀರಿ. ಇಲ್ಲಿ ಇವತ್ತು ಹೆಣ್ಮಕ್ಳು ಒಂದು ಅಭೂತಪೂರ್ವದಂತ ತೋರಿಸಿ ಮನೆ ಅಭೂತಪೂರ್ವದಂತ ಒಂದು ಕಾರ್ಯಕ್ರಮನ ತಯಾರಿ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಎಲ್ಲರೂ ಸ್ವಯಂ ಸೇವಕರೆಲ್ಲ ಬಂದು ಈ ಕಾರ್ಯಕ್ರಮನ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ. ನೋಡಿ, ಹೆಣ್ಮಕ್ಳೆಲ್ಲ ಇಲ್ಲಿ ಇದು ರಂಗೋಲಿ ತುಂಬಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮಾತೇರೆ ಒಂದು 500 ಸಂಖ್ಯೆ ನನ್ನ ಕಳಸ ಇತ್ತು ಅಂತ ಕೆಲಸ ಮಾಡ್ತಾ ಇದ್ದಾರೆ. ಈ ಕಡೆ ಬಾ, ಈ ಕಡೆ ಬಾ. ಎಲ್ಲರೂ ಹಿಂದೂಗಳ ಪ್ರತಿ ಮನೆಯಿಂದ ನಾನು ಬರಬೇಕು, ನಮ್ಮವ್ರನ್ನು ಕರೆ ತರಬೇಕು ಅಂತ ಏನು ನಾವು ಜಯವಾಗದಲ್ಲಿ ಹಿಂದೂಗಳ ಹಬ್ಬ ನಡೀತಾ ಇದೆ. ಈ ಹಬ್ಬಕ್ಕೆ ನಾವೆಲ್ಲರೂ ಸಾಕ್ಷಿ ಆಗಬೇಕು. ನಾಳೆ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಬಂದು ಈ ಶೋಭಾಯಾತ್ರೆ ಹಾಗೂ ಈ ವೇದಿಕೆ ಕಾರ್ಯಕ್ರಮ ಏನು ಇವತ್ತು ಹಿಂದೂಗಳ ಫೈರ್ ಬ್ರ್ಯಾಂಡ್ ಕಲ್ಲಡ್ಕ ಪ್ರಭಾಕರ್ ಭಟ್ರು ಬಂದು ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಿದ್ದಾರೆ. ಆ ಕಾರಣಕ್ಕೆ ಪ್ರತಿ ಮನೆಯಿಂದನೂ ನಾಳೆ ಒಂದು 3 ಅವರು, ಒಂದು 2 ಅವರು ಶೋಭಾಯಾತ್ರೆ, 1 ಅವರು ವೇದಿಕೆ ಕಾರ್ಯಕ್ರಮ ನಾವೆಲ್ಲ ಭಾಗವಹಿಸುವ ಮುಖಾಂತರ ನಿನ್ನೆ ನಾನು ನೋಡಿದೆ ತುಂಬಾ ಸಂಖ್ಯೆ ವಾಲಂಟಿಯರ್ ಬಂದಿದ್ರು. ಆ ಕಾರಣಕ್ಕೆ ನಾಳೆನೂ ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡೋದು ನಮ್ಮೆಲ್ಲ ಕೋಲಾರದ ಹಿಂದೂ ಬಾಂಧವರ ಕೈಲಿದೆ. ಕಾರಣಕ್ಕೆ ಎಲ್ಲರೂ ನೀವು ಈಗಾಗಲೇ ಎಲ್ಲರಿಗೂ ಫೋನ್ ಮಾಡಿ ವಾಟ್ಸಪ್ ಅಲ್ಲಿ ಸ್ಟೇಟಸ್ ಹಾಕೋ ಮುಖಾಂತರ ಈಗಾಗಲೇ ಹಬ್ಬದ ವಾತಾವರಣ ಕೋಲಾರದಲ್ಲಿ ಸೃಷ್ಟಿಯಾಗಿದೆ. ನಾಳೆ ಎಲ್ಲರೂ ಸೇರಿ, ಹಿಂದೂಗಳೆಲ್ಲ ಸೇರಿ ಒಂದು ವೇದಿಕೆಯಲ್ಲಿ ಹಬ್ಬ ಮಾಡೋಣ. ನೀವು ಬನ್ನಿ, ನಿಮ್ಮೂರನ್ನ ಕರ್ತ ಬನ್ನಿ. ಜೈ ಹಿಂದ್, ಜೈ ಕರ್ನಾಟಕ.
ಕೋಲಾರ ಜನತೆಗೆ ದಸರಾಗ ಒಂದು ಆಫರ್ ಸರ್. ಕೇವಲ 599 ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್, ಒಂದು ಟೆಡಿ, ಒಂದು ಫ್ಲವರ್ ಬೊಕ್ಕೆ ಇಷ್ಟು ಇರುತ್ತೆ ಸರ್. ನಮ್ಮಲ್ಲಿ birthday, wedding anniversary, mom to be, bride to be, groom to be ಎಲ್ಲಾ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು. Location Kolar MG Road, near Axis Bank opposite.